ನಿಯಮ ಉಲ್ಲಂಘಿಸಿದವರಿಗೆ ದಂಡ ವಿಧಿಸುವರೆ? ನಿಯಮ ಉಲ್ಲಂಘಿಸಿದರೆ ದಂಡ ಹಾಕುವವರು ಯಾರು? ಹೌದು, ಇಂತಹ ಒಂದು ಪ್ರಸಂಗ ಚಿಕ್ಕೋಡಿ ಆರ್ಟಿಒ ಕಚೇರಿಯಲ್ಲಿ ನಡೆದಿದೆ. ವಾಹನ ಸವಾರರು ಸರಿಯಾದ ದಾಖಲೆಗಳು ಇಲ್ಲದಿದ್ದರೆ ಆರ್ಟಿಒ ಅಧಿಕಾರಿಗಳು ಹಿಡಿದು ಪೊಲೀಸ್ ಇಲಾಖೆಯವರಿಗೆ ರಸ್ತೆಯ ಪಕ್ಕ ನಿಂತು ವಾಹನಕ್ಕೆ ಮತ್ತು ವಾಹನ ಚಾಲಕರ ಎಲ್ಲಾ ದಾಖಲೆಗಳನ್ನು ಪರಿಶೀಲನೆ ನಡೆಸುತ್ತಾರೆ. ದಾಖಲೆ ಸರಿಯಿಲ್ಲ ಎಂದರೆ ಸ್ಥಳದಲ್ಲಿಯೇ ದಂಡ ವಿಧಿಸುತ್ತಾರೆ. ಕೆಲವೊಂದು ವೇಳೆ ದಾಖಲೆ ಸರಿಯಾಗಿದ್ದರೂ ಅನೇಕ ಬಾರಿ ಹಣಕ್ಕಾಗಿ ಸತಾಯಿಸುವ ಉದಾಹರಣೆಗಳು ಕಾಣುತ್ತವೆ. ಆದರೆ ಆರ್ಟಿಒ ಅಧಿಕಾರಿಯ ವಾಹನದ ಪಿಯುಸಿ ಮಾಲಿನ್ಯ ಪರಿಶೀಲನೆ ಪ್ರಮಾಣ ಪತ್ರ ಅವಧಿ ಮುಗಿದಿದ್ದರೂ ಕೂಡ ಅದನ್ನು ಮತ್ತೆ ಪಿಯುಸಿ ಇಲ್ಲದೆ ಓಡಿಸುತ್ತಿರುವುದು ನೋಡಿದರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ಆಗಿದೆ. ಸಾಮಾನ್ಯ ವಾಹನ ಸವಾರರಿಗೆ ಒಂದು ನಿಯಮ, ಆದರೆ ಅಧಿಕಾರಿಗಳಿಗೆ ಒಂದು ನಿಯಮ ಆಗಿದೆ. ಇಂತಹ ಅಧಿಕಾರಿಗಳ ವಿರುದ್ಧ ಯಾರು ಕ್ರಮ ಕೈಗೊಳ್ಳಬೇಕೆಂದು ಯೋಚಿಸಬೇಕಿದೆ. ಇನ್ನಾದರೂ ನಿಯಮ ಹೇಳುವ ಅಧಿಕಾರಿಗಳು ಮೊದಲು ನಿಯಮ ಪಾಲಿಸಿ ಎಲ್ಲರಿಗೂ ಮಾದರಿಯಾಗಲಿ ಎನ್ನುವುದು ಸಾರ್ವಜನಿಕರ ಒತ್ತಾಯವಾಗಿದೆ.
ಗಾಡಿ ನಂಬರ್ಗಳ ತೆಗಿಯಾಕ್ರಿ.
ವರದಿ ಮಣಿಕಂಠ ನಾವಿ, KTV news, Chikkodi.